ನೀಲನಭಕ್ಕೆ ನೂಲ ಏಣಿ ಭಾಗ ಮೂವತ್ತೆರಡು. ಅವಳ ಮಾತುಗಳನ್ನು ಕೇಳಿದವನ ಹೃದಯದಲ್ಲಿ ಅರಿಯದ ಸಂತಸ. ಅಂದರೆ ಅವಳ ಮನಸ್ಸಿನಲ್ಲಿ ತನ್ನ ಬಗ್ಗೆ ವಿಶೇಷ ಪ್ರೀತಿ ಇದೆ. ನೇರವಾಗಿ ಹೇಳದಿದ್ದರೂ ವಿಶ್ರುತ್ಗಿಂತ ಅವಳಿಗೆ ನಾನು ಮುಖ್ಯ ಯೋಚಿಸಿದವನ ತುಟಿಯಲ್ಲಿ ಸಣ್ಣ ಕಿರುನಗು ಮೂಡಿ ಮರೆಯಾಯಿತು. ಆದರೆ ಅವಳಿಗೆ ನನ್ನ ಪ್ರೀತಿಯನ್ನು ತಿಳಿಸುವುದು ಹೇಗೆ? ನೇರವಾಗಿ ಪ್ರಪೋಸ್ ಮಾಡಿಬಿಡಲೇ? ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟಾದರೂ ಬುದ್ಧಿ ಇದೆಯೇ ಅವಳಿಗೆ? ಗೆಳೆತನದ ಚೌಕಟ್ಟನ್ನು ಮೀರಿ ಯೋಚಿಸುವುದು ಬಾರದಲ್ಲ ಈ ಪೆದ್ದು ಹುಡುಗಿಗೆ? ತಪ್ಪಾರ್ಥ ಮಾಡಿಕೊಂಡರೆ? ಮತ್ತೆ ಚಿಂತೆಗೀಡಾದ ಅಮಾರ್ತ್ಯ. ಶಿಶಿರಾಳಿಗೆ ತನ್ನ ಪ್ರೀತಿಯನ್ನು ಅರ್ಥ ಮಾಡಿಸುವುದೇ ತಲೆನೋವಾಗಿತ್ತು. ಅದೇ ಯೋಚನೆಯಲ್ಲಿ ಆಸ್ಪತ್ರೆ ತಲುಪಿದ್ದ. ಅದಾಗಲೇ ಸಂಧ್ಯಾ ಹಾಗೂ ಅರವಿಂದ್ ಆಸ್ಪತ್ರೆಗೆ ದೌಡಾಯಿಸಿ ಬಂದಿದ್ದರು. ಸಂಧ್ಯಾರ ಆಕ್ರಂದನವಂತೂ ತಾರಕಕ್ಕೇರಿತ್ತು. ಗಗನ್, ಹೇಗಾಯಿತು ಇದೆಲ್ಲ? ಗಗನ್ ಬಳಿ ಬಂದು ವಿಚಾರಿಸಿದ್ದರು ಅರವಿಂದ್. ನಮಗೂ ಸರಿಯಾಗಿ ಗೊತ್ತಿಲ್ಲ ಸರ್. ಶಿಶಿರಾ ಫೋನ್ ಮಾಡಿ ಹೇಳಿದಾಗಲೇ ನಮಗೆ ತಿಳಿದದ್ದು ಎಂದು ಶಿಶಿರಾಳ ಹೆಸರನ್ನು ಒದರಿಬಿಟ್ಟಿದ್ದ ಗಗನ್. ಅವಳ ನೆನಪು ಹತ್ತಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ ಅರವಿಂದ್ಗೆ. ವಿಶ್ರುತ್ನ ಬಾಯಿಂದಲೇ ಅವಳ ಹೆಸರನ್ನೊಮ್ಮೆ ಕೇಳಿದ್ದರಲ್ಲ. ಮೊದಲೇ ಅವಳ ಮೇಲೆ ಸಿಟ್ಟಿತ್ತು. ಈಗ ಇನ್ನಷ್ಟು ಕಿಡಿಕಾರಿದರು ಶಿಶಿರಾಳ ಮೇಲೆ. ಆ ಹುಡುಗಿನಾ? ಅವಳು ವಿಶು ಜೊತೆ ಏನು ಮಾಡುತ್ತಿದ್ದಳು? ಅಮಾರ್ತ್ಯನನ್ನು ಬುಟ್ಟಿಗೆ ಹಾಕಿಕೊಂಡಿದ್ದು ಸಾಲದು ಅಂತ ನನ್ನ ಇನ್ನೊಬ್ಬ ಮಗನ ಮೇಲೂ ಕಣ್ಣು ಹಾಕಿದ್ದಾಳಾ? ಅಷ್ಟಕ್ಕೂ ನನ್ನ ಮಕ್ಕಳ ಜೀವನದಲ್ಲಿ ಯಾಕೆ ಬಂದಿದ್ದಾಳೆ ಅವಳು ಎಂದು ಕೋಪದಿಂದ ಕೂಗಾಡಿ ಬಿಟ್ಟರು. ಅಮರ್ತ್ಯನಿಗೆ ಸಹಿಸಲಾಗಲಿಲ್ಲ. ಸಾಕು ಸುಮ್ನಿರಿ ಡ್ಯಾಡ್. ಅವಳು ಇರ್ಲಿಲ್ಲ ಅಂದಿದ್ರೆ ನಿಮ್ಮ ಮಗ ಬೀದಿ ಹೆಣ ಆಗಿರುತ್ತಿದ್ದ. ಅವನನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಸೇರಿಸಿ ಜೀವ ಉಳಿಸಿದ್ದಾಳೆ. ನಿಮಗೆ ಕೃತಜ್ಞತೆ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಡಿ ಎಂದನು. ನೋಡಿದ್ರಾ, ನನ್ನ ಮಗ ಎಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದರೆ ನಿಮ್ಮ ಈ ಸುಪುತ್ರ ಆ ದರಿದ್ರದವಳ ಪರ ವಹಿಸಿಕೊಂಡು ಮಾತಾಡ್ತಿದ್ದಾನೆ. ಇಂಥ ಸಮಯದಲ್ಲೂ ಇವನಿಗೆ ತಮ್ಮನಿಗಿಂತ ಆ ದಿಕ್ಕುದೆಸೆ ಇಲ್ಲದವಳೇ ಹೆಚ್ಚಾದಳು. ಅದೇನು ಮಾಯ ಮಾಡಿದ್ದಾಳೋ ಇವನಿಗೆ. ಇವರಿಬ್ಬರೂ ಒಳಗೊಳಗೆ ಚಕ್ಕಂದ ಆಡೋದು ನಮಗೆ ಗೊತ್ತಾಗೋಲ್ಲ ಅನ್ಕೊಂಡಿದ್ದಾರೆ. ಆಸ್ಪತ್ರೆ ಎಂಬುದನ್ನು ಮರೆತು ತಮ್ಮ ಹೊಲಸು ನಾಲಿಗೆಯನ್ನು ಹರಿಬಿಟ್ಟಿದ್ದರು ಸಂಧ್ಯಾ. ಕೆಂಡಾಮಂಡಲನಾದ ಅಮಾರ್ತ್ಯ. ಶಿಶಿರಾಳ ಬಗ್ಗೆ ಯಾರೇ ತಪ್ಪಾಗಿ ಮಾತಾಡಿದರೂ ಸಹಿಸುವವನಲ್ಲ. ಅವಳ ಗುಣವನ್ನು ಚೆನ್ನಾಗಿಯೇ ಅರಿತಿದ್ದನಲ್ಲ. ಬಾಯಿ ಮುಚ್ಚಿ ಚಿಕ್ಕಮ್ಮ. ನನ್ನಮ್ಮ ಬದುಕಿರುವಾಗಲೇ ನನ್ನ ಡ್ಯಾಡಿನ ಬುಟ್ಟಿಗೆ ಹಾಕೊಂಡು ಮದುವೆ ಆದವರು ನೀವು. ಅಂತಹ ಹೊಲಸು ಬುದ್ಧಿ ಇರುವುದು ನಿಮಗೆ. ಶಿಶಿರಾ ಬಗ್ಗೆ ಮಾತಾಡುವ ಯೋಗ್ಯತೆ ನಿಮಗಿಲ್ಲ. ಹರಿತ ಆಯುಧದಂತೆ ನುಗ್ಗಿ ಬಂದಿದ್ದವು ಅವನ ಮಾತುಗಳು. ಅಮಾರ್ತ್ಯ! ಅವನ ಕೆನ್ನೆಗೆ ಬಾರಿಸಿದ್ದರು ಅರವಿಂದ್. ಕಣ್ಣೀರನ್ನು ತುಟಿಕಚ್ಚಿ ಸಹಿಸಿಕೊಂಡನು ಅಮಾರ್ತ್ಯ. ಸಣ್ಣವನಿದ್ದಾಗಿನಿಂದಲೂ ಇಂತಹ ಅದೆಷ್ಟೋ ಅವಮಾನಗಳನ್ನು ನುಂಗಿದ್ದಾನೆ. ಚಿಕ್ಕಮ್ಮನಿಂದ ಸಾಕಷ್ಟು ಕೊಂಕು ನುಡಿಗಳನ್ನು ಕೇಳಿದ್ದಾನೆ. ಆದರೆ ಅರವಿಂದ್ ಅವನ ಮೇಲೆ ಕೈ ಮಾಡಿದ್ದು ಇದೇ ಮೊದಲು. ವಾವ್ ಡ್ಯಾಡ್, ಸತ್ಯ ಹೇಳಿದರೆ ನಿಮಗೆ ಇಷ್ಟು ಸಿಟ್ಟು ಬಂದಿತೇ? ಇಲ್ಲಿ ನಿಜಕ್ಕೂ ಸಿಟ್ಟಾಗಬೇಕಾಗಿರುವುದು ಯಾರು? ನನ್ನ ಅಮ್ಮನ ಸಾವಿಗೆ ನೀವೇ ಕಾರಣ. ನನ್ನ ಅಮ್ಮನನ್ನು ನನ್ನಿಂದ ದೂರ ಮಾಡಿದವರು ನೀವು. ಈಗ ನನ್ನ ಸಂತೋಷವನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುತ್ತಿದ್ದೀರಾ? ಹೌದು, ನನಗೆ ನಿಮ್ಮೆಲ್ಲರಿಗಿಂತ ಶಿಶಿರಾನೇ ಹೆಚ್ಚು. ನಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ. ಅವಳನ್ನೇ ಮದುವೆಯಾಗುತ್ತೇನೆ. ಈ ಹಣ ಅಧಿಕಾರ ಯಾವುದು ನನಗೆ ಬೇಡ. ಇನ್ಮುಂದೆ ನಾನು ರಾವ್ ಕಂಪನಿಯಲ್ಲಿ ಕೆಲಸ ಮಾಡುವುದಿಲ್ಲ ಎಂದವ ಅಲ್ಲಿ ನಿಲ್ಲದೆ ಹೊರನಡೆದು ಬಿಟ್ಟ.
ಅವನ ಮಾತುಗಳನ್ನು ಕೇಳಿ ನಿಂತ ನೆಲವೇ ಬಿರುಕು ಬಿಟ್ಟಂತಾಯಿತು ಅರವಿಂದ್ಗೆ. ಅವನು ಕೆಲಸ ಬಿಟ್ಟರೆ ಕಂಪೆನಿ ಕುಸಿಯುವುದು ಖಚಿತ. ಅದಕ್ಕಿಂತ ಹೆಚ್ಚು ಆಘಾತ ನೀಡಿದ್ದೆಂದರೆ ಅವನು ಶಿಶಿರಾಳನ್ನು ಮದುವೆಯಾಗುತ್ತೇನೆ ಎಂದದ್ದು. ಇವೆಲ್ಲದಕ್ಕೂ ನೇರವಾಗಿ ಅವಳನ್ನೇ ಹೊಣೆಯಾಗಿಸಿಬಿಟ್ಟರು ಅರವಿಂದ್. ಅಮರ್ತ್ಯ ಆಡಿದ ಮಾತುಗಳು ಅವರ ಮನಸ್ಸಿನಲ್ಲಿ ಉರಿಯುತ್ತಿದ್ದ ಅವಳ ಮೇಲಿನ ಕೋಪದ ಜ್ವಾಲೆಗೆ ತುಪ್ಪ ಸುರಿದಿದ್ದವು. ಅವನು ನಿಜಕ್ಕೂ ಅವಳನ್ನು ಮದುವೆಯಾಗಿಬಿಟ್ಟರೆ ಎಂಬ ಭಯ ಶುರುವಾಯಿತು. ಕೂಡಲೇ ಪಕ್ಕಕ್ಕೆ ಸರಿದು ಮ್ಯಾನೇಜರ್ಗೆ ಕರೆ ಮಾಡಿದರು. ಹಲೋ, ಹೇಳಿ ಸರ್. ನಮ್ಮ ಕಂಪನಿಯ ಮಾಡೆಲ್ ಆಗಿದ್ದಾಳಲ್ಲ ಶಿಶಿರಾ, ಆ ಹುಡುಗಿಯ ಪೂರ್ತಿ ಡೀಟೇಲ್ಸ್ ನನಗೆ ಬೇಕು. ಅವಳು ಎಲ್ಲಿಂದ ಬಂದಿದ್ದಾಳೆ, ಅವಳ ತಂದೆ ತಾಯಿ ಯಾರು, ಎಲ್ಲ ಡೀಟೇಲ್ಸ್ ಈಗಲೇ ನನಗೆ ಕಳುಹಿಸು ಎಂದು ಕರೆ ತುಂಡರಿಸಿದ್ದರು. ತಪ್ಪಲ್ಲದ ತಪ್ಪಿಗೆ ಮುಗ್ಧ ಮನ ನೋವುಣ್ಣುವುದರಲ್ಲಿತ್ತು. ವಿಶ್ರುತ್ಗೆ ಪ್ರಜ್ಞೆ ಬಂದಿತ್ತು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದ. ಅಯ್ಯೋ ಮಗನೇ, ಹೇಗಾಯ್ತೋ ಇದೆಲ್ಲ? ಎಂಥ ಪರಿಸ್ಥಿತಿ ತಂದುಕೊಂಡಿದ್ದೀಯಾ ನೋಡು. ಆ ಹುಡುಗಿ ಯಾಕೋ ನಿನ್ನ ಜೊತೆ ಇದ್ದಳು? ಹಾಳಾದವಳು ನಮ್ಮ ಕುಟುಂಬವನ್ನೇ ಸರ್ವನಾಶ ಮಾಡೋಕೆ ಅಂತಾನೆ ಬಂದಿದ್ದಾಳೆ ಅವನು ಕಣ್ಬಿಡುತ್ತಲೇ ವಟವಟ ಎಂದು ಅವಳನ್ನು ಬೈಯಲು ಶುರು ಹಚ್ಚಿಕೊಂಡಿದ್ದರು ಸಂಧ್ಯಾ. ಸಂಧ್ಯಾ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚು, ಅವನಿಗೆ ಈಗಷ್ಟೇ ಎಚ್ಚರವಾಗಿದೆ ಎಂದು ಗದರಿದ್ದರು ಅರವಿಂದ್. ಮೂಕ ಪ್ರೇಕ್ಷಕನಂತೆ ಕೈಕಟ್ಟಿ ಮೂಲೆಯಲ್ಲಿ ನಿಂತುಬಿಟ್ಟಿದ್ದ ಗಗನ್. ಅಮರ್ತ್ಯ ಸಿಟ್ಟು ಮಾಡಿಕೊಂಡು ಹೊರಟು ಹೋದವನು ಮತ್ತೆ ವಾಪಸಾಗಿರಲಿಲ್ಲ. ಈಗ ಹೇಗಿದ್ದೀಯಾ? ಮಗನ ಪಕ್ಕ ಕೂತು ಕೇಳಿದರು. ಹಾ ಡ್ಯಾಡ್, I am okay ಸಾವರಿಸಿಕೊಂಡು ಉತ್ತರಿಸಿದ್ದ ವಿಶ್ರುತ್. ಈಗ ಹೇಳು, ಆ ಹುಡುಗಿ ಜೊತೆ ಏನು ಮಾಡುತ್ತಿದ್ದೆ ನೀನು? ಅವಳಿಗೂ ನಿನಗೂ ಏನು ಸಂಬಂಧ? ಕೇಳಿದರು. ಗಂಟಲು ಒಣಗಿದಂತಾಯಿತು ಹುಡುಗನಿಗೆ. ಅವನ ಕಣ್ಣುಗಳು ಗಗನ್ನತ್ತ ಹೊರಳಿದವು. ಗೆಸ್ಟ್ ಹೌಸಿನಲ್ಲಿ ನಡೆದಿದ್ದೆಲ್ಲವೂ ಗಗನ್ಗೆ ತಿಳಿದಿದೆ. ತಾನು ಶಿಶಿರಾಳ ಮೇಲೆ ಕೆಟ್ಟ ಕಣ್ಣು ಹಾಕಿದ್ದೂ ಸಹ. ಅವನಿಂದ ತನ್ನ ಅಪ್ಪನಿಗೆ ಸತ್ಯ ತಿಳಿದರೆ? ಅದು ಡ್ಯಾಡ್, ಅವಳು ನಾನು ಒಂದೇ ಕಾಲೇಜಿನಲ್ಲಿ ಓದುತ್ತಿರುವುದಲ್ವಾ, ಲೇಟಾಗಿದೆ ಡ್ರಾಪ್ ಕೊಡು ಅಂದ್ಲು ಎಂದು ಸಲೀಸಾಗಿ ಸುಳ್ಳು ಪೋಣಿಸಿದ್ದ. ನಾನು ಹೇಳಿಲ್ಲವೇನ್ರೀ, ಇದೆಲ್ಲ ಅವಳದೇ ಕಿತಾಪತಿ. ಶ್ರೀಮಂತ ಹುಡುಗರನ್ನೆಲ್ಲ ಬುಟ್ಟಿಗೆ ಹಾಕೊಳ್ಳುವುದೇ ಅವಳ ಕಸುಬು ಅನಿಸುತ್ತೆ ಮತ್ತೆ ಅವಳ ಮೇಲೆ ಹರಿಹಾಯ್ದರು ಸಂಧ್ಯಾ. ಮುಷ್ಟಿ ಬಿಗಿಹಿಡಿದು ನಿಂತ ಗಗನ್. ಇಷ್ಟೆಲ್ಲ ಆದಮೇಲೂ ಬುದ್ಧಿ ಬರಲಿಲ್ಲವೇ ಇವನಿಗೆ? ಎಲ್ಲರ ಮುಂದೆ ಶಿಶಿರಾಳನ್ನು ತಪ್ಪಿತಸ್ಥೆ ಮಾಡುತ್ತಿದ್ದಾನಲ್ಲ, ಛೆ ಎಂದುಕೊಂಡವನು ಅವನತ್ತ ಬಿರುಸು ನೋಟ ಬೀರಿದನು. ಅವನ ಕಣ್ಣಲ್ಲಿ ನೋಟ ಬೆರೆಸಲಾಗಲಿಲ್ಲ ವಿಶ್ರುತ್ಗೆ. ಸರಿ, ಅವನು ರೆಸ್ಟ್ ಮಾಡಲಿ, ಬಾ ನಾವು ಹೋಗೋಣ ಎಂದು ಮಡದಿಯನ್ನು ಹೊರಗೆ ಕರೆದೊಯ್ದರು ಅರವಿಂದ್. ಆದರೆ ಗಗನ್ ಅಲ್ಲಿಂದ ಕದಲಲಿಲ್ಲ. ಅವನೆದುರೇ ಕುಳಿತುಕೊಂಡವನು ಕೆಲ ನಿಮಿಷಗಳು ಅವನನ್ನೇ ದುರುಗುಟ್ಟಿದನು. ನೀನು ಈಗ ಉಸಿರಾಡುತ್ತಿರುವುದಕ್ಕೆ ಕಾರಣ ಯಾರು ಅಂತ ಗೊತ್ತಾ ವಿಶ್ರುತ್? ಅವನೆಂದಾಗ ಅರ್ಥವಾಗದೆ ಅವನನ್ನೇ ದಿಟ್ಟಿಸಿದನು ವಿಶ್ರುತ್. ಶಿಶಿರಾ. ನಿನ್ನನ್ನು ಉಳಿಸಿಕೊಳ್ಳಲು ಎಷ್ಟು ಒದ್ದಾಡಿದ್ದಾಳೆ ಗೊತ್ತಾ? ನಿನಗೋಸ್ಕರ ಎಷ್ಟು ಕಣ್ಣೀರು ಹರಿಸಿದ್ದಾಳೆ ಗೊತ್ತಾ? ಹೇಗೆ ಗೊತ್ತಾಗಬೇಕು? ಅವಳನ್ನು ಕೇವಲ ಕಾಮದ ಕಣ್ಣಿನಿಂದ ನೋಡುವವನಲ್ಲವೇ ನೀನು? ಅವಳ ಜೀವನವನ್ನೇ ಹಾಳು ಮಾಡಲು ನೋಡಿದ್ದೆ. ಆದರೆ ಅವಳು ನಿನ್ನ ಜೀವ ಉಳಿಸಿದ್ದಾಳೆ. ಇಷ್ಟೆಲ್ಲ ಸಹಾಯ ಮಾಡಿದವಳ ಬಗ್ಗೆ ನಿನ್ನ ಅಪ್ಪ ಅಮ್ಮ ಅಷ್ಟು ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಸುಮ್ಮನಿರಲು ಹೇಗಾದರೂ ಮನಸ್ಸು ಬರುತ್ತದೆ ನಿನಗೆ? ಛೆ, ಅವಳ ಸ್ನೇಹಿತನಾಗಲು ನೀನು ಲಾಯಕ್ಕಿಲ್ಲ ವಿಶ್ರುತ್, ಯಾವತ್ತಿಗೂ ಇಲ್ಲ ಎಂದನು. ಆಶ್ಚರ್ಯಗೊಂಡನು ವಿಶ್ರುತ್. ಅಂದ್ರೆ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದು?
ಶಿಶಿರಾ. ನಿನ್ನ ಜೀವ ಉಳಿಸಿದ್ದು ಶಿಶಿರಾ. ಆ ದಿನ ಅಮರ್ತ್ಯ ಸರ್ ಕೈಯಿಂದ ಏಟು ತಿಂದ ಮೇಲಾದರೂ ನೀನು ಬದಲಾಗುತ್ತೀಯಾ ಅಂದ್ಕೊಂಡಿದ್ದೆ. ಆದರೆ ಬದಲಾಗುವ ಜಾಯಮಾನ ಅಲ್ಲ ನಿನ್ನದು. ನಿನ್ನ ದುರಾಲೋಚನೆಗಳೇ ನಿನ್ನನ್ನು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಶಿಶಿರಾಳನ್ನ ಕಾಯೋದಕ್ಕೆ ಅಮರ್ತ್ಯ ಸರ್ ಇದ್ದಾರೆ. ಅವಳನ್ನು ನೀನು ಏನೂ ಮಾಡಲು ಆಗುವುದಿಲ್ಲ ವಿಶ್ರುತ್. ಆದರೆ ನನಗೆ ನೋವಾಗುತ್ತಿರುವುದು ಒಂದೇ ವಿಷಯಕ್ಕೆ. ನಿನ್ನನ್ನು ಅಪಾರವಾಗಿ ನಂಬಿರುವ ಶಿಶಿರಾಗೆ ನಿನ್ನ ಅಸಲಿಯತ್ತು ತಿಳಿದರೆ ಎಷ್ಟು ನೊಂದುಕೊಳ್ಳಬಹುದು ಆ ಹುಡುಗಿ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಜೀವ ಅದು. ಅವಳಿಗೆ ಕೆಟ್ಟದ್ದು ಮಾಡಲು ಹೇಗೆ ಮನಸ್ಸಾಯಿತು ನಿನಗೆ? ಈಗಲೂ ನಿನ್ನ ಬಳಿ ಸಮಯವಿದೆ ವಿಶ್ರುತ್. ಅವಳಿಗೆ ಯಾವ ವಿಷಯವೂ ಗೊತ್ತಿಲ್ಲ. ಈಗಲಾದರೂ ಬದಲಾಗು ಎಂದವ ಅಲ್ಲಿ ನಿಲ್ಲದೆ ಹೊರಬಂದು ಬಿಟ್ಟ ಗಗನ್. ವಿಶ್ರುತ್ನ ಮನಸ್ಸೇಕೋ ಭಾರವಾಯಿತು. ಅವನ ಮಾತುಗಳು ಎದೆಯನ್ನು ನಾಟಿದ್ದವು. ಅವಳ ಜೀವನ ಹಾಳು ಮಾಡಲು ಎಷ್ಟೆಲ್ಲ ಸಂಚು ಮಾಡಿದ್ದೆ ನಾನು. ಈಗ ಅವಳಿಂದಲೇ ನನ್ನ ಜೀವ ಉಳಿಯಿತೇ? ಹೇಗೆ ಮುಖ ತೋರಿಸಲಿ ಅವಳಿಗೆ ಎಂದು ಒದ್ದಾಡಿ ಹೋದನು. ಗಡಿಬಿಡಿಯಲ್ಲಿ ತಯಾರಾಗಿ ಹೊರಟವಳನ್ನು ಕಂಡು ಶಿಶಿರಾ, ಇವತ್ತು ಕಾಲೇಜಿಗೆ ಬರೋದಿಲ್ವಾ ನೀನು ಎಂದಳು ಮಾನ್ಯ. ಇಲ್ಲ ಮಾನು, ಗಗನ್ ಅಣ್ಣ ಕಾಲ್ ಮಾಡಿದ್ದರು. ವಿಶ್ಗೆ ಪ್ರಜ್ಞೆ ಬಂದಿದೆಯಂತೆ. ಅವನನ್ನ ನೋಡಬೇಕು ಎಂದು ಆಸ್ಪತ್ರೆಗೆ ಹೊರಡಲು ಅವಸರಿಸಿದಳು ಶಿಶಿರಾ. ನಿಂತ್ಕೋ ಶಿಶಿರಾ, ಅವನ ಜೀವಕ್ಕೆ ಏನೂ ಅಪಾಯ ಇಲ್ಲ ಅಂತ ಗೊತ್ತಾಯಿತು ತಾನೇ? ಈಗ ನೀನು ಅಲ್ಲಿಗೆ ಹೋಗಿ ಮಾಡುವುದೇನಿದೆ? ನಿನ್ನೆ ಕಾಲೇಜು ಮುಗಿದ ಮೇಲೆ ತೆಪ್ಪಗೆ ನನ್ನ ಜೊತೆ ಬಂದಿದ್ದರೆ ಇಷ್ಟೆಲ್ಲ ಆಗ್ತಿತ್ತಾ? ಎಕ್ಸಾಮ್ ಹತ್ತಿರ ಬರುತ್ತಿದೆ. ನೀನು ಬೇಡದ ವಿಷಯಗಳ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಾ ಟೈಮ್ ವೇಸ್ಟ್ ಮಾಡ್ತಿದ್ದೀಯಾ ಅಂತ ಅನಿಸ್ತಿಲ್ವಾ ನಿನಗೆ ಎಂದಳು. ವಿಶ್ರುತ್ನ ದುಷ್ಟಬುದ್ಧಿ ಅವಳಿಗೂ ಗೊತ್ತಿತ್ತಲ್ಲವೇ? ಅವನಿಂದ ದೂರವಿರಿಸುವ ಪ್ರಯತ್ನವೂ ಸೋತಿತ್ತು. ಈಗ ಅದೇನೇ ಆದರೂ ಮತ್ತೆ ಅವನನ್ನು ಶಿಶಿರಾಳ ಜೀವನಕ್ಕೆ ಬರಲು ಬಿಡಬಾರದೆಂದು ತೀರ್ಮಾನಿಸಿದ್ದಳು ಮಾನ್ಯ. ಅಲ್ಲಿ ಅವನು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದರೂ ಹೀಗೆಲ್ಲ ಮಾತಾಡೋಕೆ ಹೇಗೆ ಮನಸ್ಸು ಬರುತ್ತೆ ನಿನಗೆ? ಮಾನ್ಯ, ನಿನ್ನ ಹಾಗೆ ಅವನು ಕೂಡ ನನ್ನ ಫ್ರೆಂಡ್. ನಿನಗೆ ಅವನ ಮೇಲೆ ಕೋಪ ಇದೆ ಅಂತ ಗೊತ್ತು. ಆದರೆ ಈ ಸಮಯದಲ್ಲೂ ಆ ಕೋಪ ಸಾಧಿಸುವುದು ಸರಿನಾ? ಇಲ್ಲ, ನಾನು ಅವನನ್ನು ನೋಡಲು ಹೋಗುತ್ತೇನೆ. ಅವಳ ಮಾತು ಕೇಳಿ ಸಿಟ್ಟು ಬಂದು ಬಿಟ್ಟಿತ್ತು ಮಾನ್ಯಗೆ. ಇಷ್ಟು ದಡ್ಡಿಯಾಗಬೇಡ ಶಿಶಿರಾ. ನನಗೆ ಅವನ ಮೇಲೆ ಕೋಪ. ಆದರೆ ಆ ಕೋಪ ಯಾಕೆ ಅಂತ ಗೊತ್ತಾ ನಿಂಗೆ? ನಾನು ನಿನ್ನ ಒಳ್ಳೆಯದಕ್ಕೆ ಕಣೆ ಹೇಳೋದು, ಸ್ವಲ್ಪ ಅರ್ಥ ಮಾಡ್ಕೋ. ಮಾನ್ಯ, ಎಷ್ಟೋ ಬಾರಿ ನಾನು ನಿನ್ನ ಮಾತು ಕೇಳಿದ್ದೀನಿ. ಆದರೆ ಈ ಸಲ ಯಾರು ಏನೇ ಹೇಳಿದ್ರೂ ನಾನು ವಿಶ್ನ ಬಿಟ್ಟು ಕೊಡುವುದಿಲ್ಲ. ಅವನು ನನ್ನ ಒಳ್ಳೆಯ ಫ್ರೆಂಡ್. ಅವನನ್ನು ಕಳೆದುಕೊಳ್ಳಲು ನಾನು ಇಷ್ಟಪಡುವುದಿಲ್ಲ. ಈ ಬಾರಿ ಮಾನ್ಯಳ ತಾಳ್ಮೆ ಸತ್ತಿತು. ಯಾರೇ ಒಳ್ಳೆ ಫ್ರೆಂಡ್? ಜ್ಯೂಸಿನಲ್ಲಿ ಮತ್ತಿನ ಔಷಧಿ ಬೆರೆಸಿ ನಿನ್ನ ಮಾನ ಕಳೆಯಲು ನೋಡಿದ್ದನಲ್ಲ ಅವನಾ? ನಿನ್ನ ಜೀವನವನ್ನೇ ಹಾಳು ಮಾಡಲು ನೋಡಿದ್ದನಲ್ಲ ಅವನಾ? ಇಷ್ಟು ದಿನ ಒಡಲೊಳಗೆ ಬಚ್ಚಿಟ್ಟುಕೊಂಡಿದ್ದ ಸತ್ಯವನ್ನು ಅರುಹಿಬಿಟ್ಟಿದ್ದಳು ಮಾನ್ಯ. ಸಿಡಿಲೆರಗಿದಂತೆ ನಿಂತು ಬಿಟ್ಟಳು ಶಿಶಿರಾ. ಅವಳು ಹೇಳಿದ್ದನ್ನು ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಇ ಇಲ್ಲ, ಅವನ ಮೇಲಿರುವ ಕೋಪಕ್ಕೆ ಏನೇನೋ ಹೇಳ್ಬೇಡ ಮಾನ್ಯ. ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಅವನು ಹಾಗೆ ಮಾಡಲು ಸಾಧ್ಯವೇ ಇಲ್ಲ. ಅವಳ ದನಿ ಥರಥರನೆ ನಡುಗುತ್ತಿತ್ತು.
ಏನು ಗೊತ್ತಿದೆ ಅವನ ಬಗ್ಗೆ? ನಿನ್ನನ್ನು ಸರಿಯಾಗಿ ಪೆದ್ದು ಮಾಡಿದ್ದಾನೆ ಅವನು. ಅವತ್ತು ಅಮರ್ತ್ಯ ಸರ್ ಸರಿಯಾದ ಸಮಯಕ್ಕೆ ಬಂದು ಕಾಪಾಡಲಿಲ್ಲ ಅಂದಿದ್ರೆ ಏನಾಗಿರುತ್ತಿತ್ತು ಗೊತ್ತಾ ನಿನ್ನ ಸ್ಥಿತಿ? ಛೆ, ಹೇಳುವುದಕ್ಕೇ ಅಸಹ್ಯವಾಗುತ್ತದೆ. ಅವನೊಬ್ಬ ದುಷ್ಟ ಶಿಶಿರಾ. ಅವನು ಆಸೆ ಪಟ್ಟಿದ್ದು ನಿನ್ನ ದೇಹವನ್ನು ಮಾತ್ರ. ನಿನ್ನ ನಂಬಿಕೆಗೆ ಅವನು ಯಾವತ್ತೂ ಅರ್ಹನಲ್ಲ. ನನ್ನ ಮಾತಲ್ಲಿ ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಅಮರ್ತ್ಯ ಸರ್ ಬಳಿಯೇ ಕೇಳು. ಶಿಶಿರಾಳ ಕಂಗಳು ಕಂಬನಿ ತುಂಬಿಕೊಂಡು ಕೆಂಪಡರಿಬಿಟ್ಟವು. ಆ ನಂಬಿಕೆ ದ್ರೋಹವನ್ನು ಸಹಿಸುವ ಶಕ್ತಿಯಾದರೂ ಅವಳಲ್ಲಿತ್ತೇ? ಅವನ ಅಸಲಿಯತ್ತು ಅವಳಿಗೆ ನುಂಗಲಾರದ ತುತ್ತಾಗಿತ್ತು. ಅಳುತ್ತಲೇ ಹೊರಗೋಡಿದಳು ಶಿಶಿರಾ. ಶಿಶಿರಾ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ದೀಯಾ? ಮಾನ್ಯ ಕೂಗುತ್ತಿದ್ದರೂ ಕಿವಿಗೆ ಹಾಕಿಕೊಳ್ಳದೆ ಕಣ್ಮರೆಯಾಗಿಬಿಟ್ಟಳು. ಈಗ ಆತಂಕ ಆವರಿಸಿತ್ತು ಮಾನ್ಯಳಿಗೆ. ಕೋಪದ ಭರದಲ್ಲಿ ಎಲ್ಲವನ್ನೂ ಒದರಿಬಿಟ್ಟಿದ್ದಳು. ಆದರೆ ಶಿಶಿರಾ ಎಷ್ಟು ಸೂಕ್ಷ್ಮ ಹುಡುಗಿ ಎಂದು ತಿಳಿದಿದೆ. ಕೂಡಲೇ ಗಗನ್ಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ಛೇ, ಎಂಥ ಕೆಲಸ ಮಾಡಿದೆ ಮಾನ್ಯ. ನಾನು ಮೊದಲೇ ಹೇಳಿದ್ದೆ ತಾನೆ ಅವಳಿಗೆ ಈ ವಿಷಯ ಹೇಳಬೇಡ ಅಂತ ಎಂದನು. ಹೀಗಾಗುತ್ತೆ ಅಂತ ನಂಗೊತ್ತಿರಲಿಲ್ಲ ಗಗನ್. ಅವಳು ಆಸ್ಪತ್ರೆಗೆ ಬಂದಿರುತ್ತಾಳೆ ಅನ್ಕೊಂಡೆ. ತುಂಬಾ ನೊಂದಿದ್ದಾಳೆ ಅವಳು. ನನಗೆ ಭಯ ಆಗ್ತಿದೆ ಗಗನ್. ಅಮರ್ತ್ಯ ಸರ್ಗೆ ಕಾಲ್ ಮಾಡಿ ವಿಚಾರಿಸಿ ಪ್ಲೀಸ್. ಬೆಳಿಗ್ಗೆ ಹೋದವಳು ಪತ್ತೆಯೇ ಇಲ್ಲ. ಗಾಬರಿಯಲ್ಲಿ ಅಳತೊಡಗಿದಳು ಮಾನ್ಯ. ಸರಿ, ನೀನು ಭಯಪಡಬೇಡ. ಅಂಥದ್ದೇನೂ ಆಗಿರುವುದಿಲ್ಲ. ನಾನು ಅಮರ್ತ್ಯ ಸರ್ಗೆ ಕಾಲ್ ಮಾಡ್ತೀನಿ ಎಂದು ಅವಳಿಗೆ ಧೈರ್ಯ ತುಂಬಿ ಕರೆ ತುಂಡರಿಸಿದ್ದ. ಇತ್ತ ಆಸ್ಪತ್ರೆಯಲ್ಲಿ ನಡೆದ ಘಟನೆಯಿಂದ ಬಹಳವೇ ಕದಡಿ ಹೋಗಿತ್ತು ಅಮರ್ತ್ಯನ ಮನಸ್ಸು. ತನ್ನ ಅಸಮಾಧಾನವನ್ನೆಲ್ಲ ಪಂಚಿಂಗ್ ಬ್ಯಾಗ್ ಮೇಲೆ ತೀರಿಸಿಕೊಳ್ಳತೊಡಗಿದ್ದ. ಮುಖದಲ್ಲಿ ಸ್ವೇದ ಬಿಂದುಗಳು ಕಿತ್ತರಿಯುತ್ತಿದ್ದರೂ ಅವನಿಗದರತ್ತ ಗಮನವೇ ಇರಲಿಲ್ಲ. ಅಷ್ಟರಲ್ಲಿ ಅವನ ಫೋನ್ ಸದ್ದಾಗಿತ್ತು. ಗಗನ್. ಮುಂದುವರೆಯುವುದು.